ದಿನಾಂಕ ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಧಾರವಾಡದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮಾಜದ ವಿರುದ್ಧ ಅವಾಚ್ಯ ಶಬ್ದಗಳನ್ನು ಬಳಸಿ ಸಮಾಜಕ್ಕೆ ನಿಂದನೆ ಮಾಡಿದರ ಪರಿಣಾಮ ಧಾರವಾಡದಲ್ಲಿ ಅಂಬೇಡ್ಕರ್ ಸರ್ಕಲ್ನಿಂದ ಹಿಡಿದುಕೊಂಡು ಸಹಸ್ರಾರು ಜನ ವಾಲ್ಮೀಕಿ ಜನಾಂಗದವರು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಈ ಪ್ರತಿಭಟನೆಯಲ್ಲಿ ಧಾರವಾಡದ ಸುತ್ತಮುತ್ತಲಿನ ಊರುಗಳಿಂದ ಸಹಸ್ರಾರು ಜನ ಸೇರಿ ರಮೇಶ್ ಕತ್ತಿ ವಿರುದ್ಧ ಅವರ ಪ್ರತಿಕೃತಿ ದಹಿಸಿ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಏಟು ಹಾಕಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಪ್ರತಿಭಟನೆಯು ಅಂಬೇಡ್ಕರ್ ಸರ್ಕಲ್ನಿಂದ ಪ್ರಾರಂಭವಾಗಿ ಹಳೆಯ ಕೋರ್ಟ್ ಮುಂದುಗಡೆಯಿಂದ ಸಾಗಿ ಜಿಲ್ಲಾಧಿಕಾರಿಯ ಕಚೇರಿಯವರೆಗೂ ನಡೆಯಿತು. ಕೊನೆಗೆ ಧಾರವಾಡ ಜಿಲ್ಲಾಧಿಕಾರಿಯಾದಂತಹ ದಿವ್ಯಾ ಪ್ರಭು ಅವರನ್ನ ಭೇಟಿಯಾಗಿ ರಮೇಶ್ ಕತ್ತಿ ಅವರನ್ನ ಬಂಧಿಸಬೇಕು ಎಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಮ್ಮ KARALA SATYA NEWS ಪ್ರತಿನಿಧಿ ಜೊತೆ ವಾಲ್ಮೀಕಿ ಸಮಾಜದ ಮುಖಂಡರಾದಂತಹ ಶ್ರೀ ಮಂಜುನಾಥ್ ವೀರಪ್ಪನವರ್ ಮಾತನಾಡಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಕ್ಯಾಮರಾಮನ್ ಆನಂದ್ ಬೆಳಗಲ್ ಜೊತೆ ಬಸವರಾಜ್ ತೋಟ್ಕೇರ್, KARALA SATYA NEWS, Dharwad.
ವಾಲ್ಮೀಕಿ ಸಮಾಜಕ್ಕೆ ಮಾಜಿ ಸಂಸದರಾದಂಥ ರಮೇಶ್ ಕತ್ತಿಯವರು ಅವಹೇಳನಕಾರಿಯ ಮಾತುಗಳನ್ನು ಆಡಿದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ಒಂದು ಬೃಹತ್ ಪ್ರತಿಭಟನೆ ಧಾರವಾಡದಲ್ಲಿ ಇಟ್ಟುಕೊಂಡಿದ್ದಾರೆ. ನಮ್ಮ ಜೊತೆ ಇವತ್ತು ನವಲಗುಂದ ತಾಲೂಕು ಅಧ್ಯಕ್ಷರಾದಂಥ ಮಂಜುನಾಥ್ ವೀರಪ್ಪನವರವರು ಇದ್ದಾರೆ.
ಮಂಜುನಾಥ್.
ಈ ಪ್ರತಿಭಟನೆ ಕುರಿತು ಅವ್ರು ಏನ್ ಹೇಳ್ತಾರೆ, ತಮ್ಮ ಅನಿಸಿಕೆಯನ್ನು ಹಂಚ್ಕೊಂತಾರೆ, ಸಮಾಜಕ್ಕೆ ಏನು ಉದ್ದೇಶವನ್ನು ತೋರಿಸ್ತಿದ್ದಾರೆ, ಅದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಕೇಳೋಣ. ಸರ್ ನಮಸ್ಕಾರ. ಇವತ್ತು ಏನು ಏನ್ ಪ್ರತಿಭಟನೆ ಇಟ್ಕೊಂಡಿದ್ದೀರಲ್ಲ, ಅದ್ರ ಉದ್ದೇಶಗಳೇನು ಮತ್ತೆ ಎದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನಮ್ಮ
ಸರ್, ಈಗಾಗಲೇ ಮೂರು ದಿವಸದಿಂದ ಅಟ್ರಾಸಿಟಿ ಕೇಸ್ನ ರಮೇಶ್ ಕತ್ತಿ ಅವ್ರ ವಿರುದ್ಧ ಸಮಾಜದ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ದಕ್ಕೆ ಈಗಾಗಲೇ ನಾವು ಎಫ್ I R ಮಾಡಿದ್ವಿ. ಪ್ರತಿಯೊಂದು ತಾಲೂಕು, ಧಾರವಾಡ ಜಿಲ್ಲಾದ ಗ್ರಾಮೀಣ ಹಿಡ್ಕೊಂಡು ಎಲ್ಲ ಏಳು ತಾಲೂಕುಗಳಿಗೂ ಅಟ್ರಾಸಿಟಿ ಕೇಸ್ ಮಾಡಿದ್ವಿ. ಆದ್ರೆ ಅಟ್ರಾಸಿಟಿ ಕೇಸ್ ಏನಿರ್ತದಪ್ಪ ಅಂದ್ರೆ ಇಪ್ಪತ್ನಾಲ್ಕು ತಾಸು ಒಳಗೆ ಅವ್ರನ್ನ ಬಂಧಿಸ್ಬೇಕಂತ ಇರ್ತೈತಿ. ಆದ್ರೂ ಸರ್ಕಾರ, ರಾಜ್ಯ ಸರ್ಕಾರ, ಗೃಹ ಇಲಾಖೆ ಇದುವರೆಗೂ ಅವ್ರ ಕಣ್ಣೆತ್ತಿ ನೋಡಿಲ್ಲ, ಅವ್ರು ಬಂಧಿಸಿಲ್ಲ. ನಾವು ಅದಕ್ಕೆ ದಿನಾಂಕ ಇವತ್ತು ಇಪ್ಪತ್ತೇಳು ಸೋಮವಾರದಂದು ನಾವು ಬೃಹತ್ ಒಂದ್ ಮೂರ್ ನಾಲ್ಕು ಸಾವಿರ ಜನಸಂಖ್ಯೆ ಕರ್ಕೊಂಡು ಬಂದು ಪ್ರತಿಭಟನೆ ಮಾಡೇವಿ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅವ್ರನ್ನ ಇವತ್ತು ಕೂಡಲೇ ಬಂಧಿಸ್ಬೇಕು. ಇವತ್ತು ಬಂಧಿಸ್ಲಿಲ್ಲಪ್ಪ ಅಂತಂದ್ರ ಮುಂದಿನ ದಿನಮಾನದೊಳಗ ಇನ್ನೂ ಹೆಚ್ಚಿನ ಜನಸಂಖ್ಯೆ ಇನ್ನೂ ಜಿಲ್ಲಾದ್ಯಂತ, ತಾಲೂಕಾದ್ಯಂತ ಅವ್ರ ಉಗ್ರಾಂದೋಲನ ಮಾಡ್ತಾರೆ.
ಅವ್ರೇನ್ ಅವಹೇಳನಕಾರಿ ಏನ್ ಮಾತಾಡಿದ್ರಲ್ಲ, ಅದಕ್ಕೋಸ್ಕರ ಅವರು ಕ್ಷಮೆಯನ್ನು ಕೇಳಿದ್ದಾರೆ.
ಏ ಬಿ ಪಿ ಅವ್ರ.
ಆ ಕ್ಷಮೆ ಅರ್ಹವಾಗಿ ಆಯ್ತೋ ಇಲ್ಲೋ?
ಸರ್, ನಾವು ಅವನ ಕ್ಷಮೆಯನ್ನ ಅಕ್ಸೆಪ್ಟ್ ಮಾಡೋದಿಲ್ಲ ಸರ್. ಅವ್ರಿ ಅವ್ರು ಬೈದಿರೋದು ಸಮಾಜಕ್ಕೆ ಬ್ಯಾಡ ಸುಳ್ಳು ಮಕ್ಳು ಅಂತೇಳಿ. ಈ ಇಂಥ ವರ್ಷ ಶಬ್ದ ಮಾತಾಡಿದಕ್ಕೆ ಬೇರೆ ಏನ್ ಶಬ್ದ ಮಾತಾಡಿದ್ರೆ ಅಡ್ಡಿ ಇಲ್ರಿ. ಇಂಥ ವರ್ಷ ಶಬ್ದ ಮಾತಾಡಿದಕ್ಕೆ ಸಮಾಜ ಇದನ್ನ ಸಹಿಸೋದಿಲ್ಲ, ಆದ್ರೆ ತೀವ್ರವಾಗಿ ಖಂಡಿಸ್ತೈತಿ. ಇದನ್ನ ರಾಜ್ಯ ಸರ್ಕಾರ ಕೂಡ್ಲೆ ಎಚ್ಚೆತ್ಕೊಂಡು ಇವತ್ತಿನ ಪ್ರತಿಭಟನೆಯನ್ನ ಗಮನದಲ್ಲಿ ಇಟ್ಟುಕೊಂಡು ಅವ್ರನ್ನ ಕೂಡ್ಲೆ ಇವತ್ತಿನ ಇವತ್ತನ್ನ ಬಂಧಿಸ್ಬೇಕಂತ ಈ ಧಾರವಾಡ ಜಿಲ್ಲಾದಿಂದ ನಾವು
ನಾಲ್ಕು ಮಂದಿ ಅದಾರ ಅವ್ರ ಕೂಟ ಮಾತಾಡ್ದಾಗ ಅವ್ರನ್ನೂ ಬಂಧಿಸ್ಬೇಕ.
ಅವ್ರ ಜೊತೆ ಸಂಗಡಿಗರ ನಾಲ್ಕು ಮಂದಿ ಕೊಂಡು ಅವರು ಮಾತಾಡ್ರೆ ಅವ್ರ ಕೇಕೆ ಹಾಕಿ ನಕ್ಕಾರ, ಅವ್ರನ್ನು ಕೂಡ ಈಗ್ಲೇ ಬಂಧಿಸ್ಬೇಕಂತ ನಾವು ಮನವಿ ಮಾಡ್ತೀವಿ ಸರ್ಕಾರ.
ಹಾ ಹಾ ಅವರು ಬಂಧಿಸ್ಬೇಕ. ಓಕೆ.
ತುಂಬಾ ಧನ್ಯವಾದಗಳು. ವೀರಪ್ಪನವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂತಂದ್ರೆ, ರಮೇಶ್ ಕತ್ತಿ ಅವರು ಕ್ಷಮೆ ಕೇಳಿದ್ರು ಕೂಡ ಅದು ಕ್ಷಮೆಗೆ ಅರ್ಹರಲ್ಲ. ಆಮೇಲೆ ಈ ಕಾನೂನು ಕ್ರಮ ಜರುಗಿಸಲೇಬೇಕು. ಒಂದು ಸಮಾಜಕ್ಕೆ ಅತಿ ಕೆಟ್ಟ ಶಬ್ದಗಳನ್ನ ಬಳಸಿದ್ದಾರೆ. ಈ ಒಂದು ನ್ಯಾಯಾಂಗ ಇದರಲ್ಲಿ ಮತ್ತೊಂದು ಸಮಾಜಕ್ಕೂ ಈ ಒಂದು ಮಾತುಗಳನ್ನ ಅವರು ಆಡಬಾರ್ದು, ಮುಂದೆ ಅವ್ರಿಗೆ ಉಗ್ರ ಶಿಕ್ಷೆ ಆಗಬೇಕು ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಆನಂದ್ ಬೆಳಗಲ್ ಜೊತೆ ಬಸವರಾಜ್ ತೋಟ್ಕರ್, KARALA SATYA NEWS.